ಮಾಧವಿ ಅಂತ, ನಾನು ಅಲಬೂರು ಗ್ರಾಮ ಪಂಚಾಯತಿಲಿ ವರ್ಕ್ ಮಾಡ್ತಿದ್ದೀನಿ.
ಹ್ಮ್ ಮೇಡಮ್, ಈಗ ಆ, ಇದು ಜೆ ಜೆ ಎಮ್ಗೂ ತಮ್ಮ ಒಂದು ಇಲಾಖೆಗೆ ಸಂಬಂಧ ಇದೆಯಾ?
ಅಲ್ಲ, ಖಂಡಿತ ಇದೆ, ಖಂಡಿತ ಇದೆ.
ಖಂಡಿತ ಇದೆಯಾ? ಮತ್ತೆ ಜೆ ಜೆ ಎಂ ಅನ್ನ ಒಂದೂವರೆ ಅಡಿ ಆಳ ತೆಗೆದು ಪೈಪ್ ಲೈನ್ ಹಾಕ್ತಾ ಇದ್ದಾರೆ. ನಾಳೆ ಅಲ್ಲಿ ಲೋಡ್ ಗಾಡಿ ಬರ್ತವೆ, ಅದರಿಂದ ಪೈಪ್ ಅಪ್ಪಚ್ಚಿ ಆಗಲ್ವಾ?
ಇಲ್ಲಿ ನಾನು ಇದನ್ನ R W S engineer ಜೋಡಿ ಮಾತಾಡಿದ್ದೀನಿ.
ಹ್ಮ್
ಅದನ್ನ ಅವರು ಎಸ್ಟಿಮೇಟ್ ಅಲ್ಲಿ ಏನಿದೆನೋ ಅದೇ ರೀತಿ ವರ್ಕ್ ಮಾಡಕ್ಕೆ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಕೊಟ್ಟಿದ್ದೀವಿ ಕೂಡ.
ಹ್ಮ್
ಗ್ರಾಮ ಸಭೆಯಲ್ಲಿ ಕೂಡ ನಾವು ಸ್ಟಾರ್ಟಿಂಗ್ ಏನದನ್ನ ಸ್ಟಾರ್ಟ್ ಮಾಡ್ಬೇಕಂತ ಇದೀವೋ ನಾವು ಅದನ್ನೇ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೇಳಿದ್ವಿ. ಗ್ರಾಮ ಸಭೆ ಮಾಡ್ಬೇಕಾದ್ರೆ ನಿಮ್ದು ಏನ್ ಎಸ್ಟಿಮೇಟ್ ಪ್ರಕಾರ ಇದೆನೋ ಕ್ವಾಲಿಟಿ ವರ್ಕ್ ಕೊಡ್ಬೇಕಂತಾನು ನಾವು ಹೇಳಿದೀವಿ. ಅದೇ ಪ್ರಕಾರ ಅದನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಒಂಥರ ಏನಿದು ಪೈಪ್ ಲೈನ್ ಹಾಕಿ ಸಿಮೆಂಟ್ ಮಾಡಿಲ್ಲ ಅದ್ ಮಾಡಿಲ್ಲ ಪಬ್ಲಿಕ್ ತೊಂದರೆ ಆಗ್ತಿದೆ ಅಂತ ಏನ್ ಕಂಪ್ಲೇಂಟ್ ಬಂದಿದೆಯಲ್ಲ, ಆರ್ ಡಬ್ಲ್ಯೂ ಎಸ್ ಇಂಜಿನಿಯರಿಂಗ್ ನಾವು ಮಾತಾಡಿದೀವಿ. ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಪೈಪ್ ಲೈನ್ ಹಾಕಿದೀವಿ ಮೇಡಮ್, ಬಟ್ ಅದನ್ನ ಫ್ಲೋ ಟೆಸ್ಟ್ ಲೀಕೇಜ್ ಟೆಸ್ಟ್ ಆಗ್ಬೇಕಂತ. ಅವು ಏನು ಜಿ ಐ ಪೈಪ್ಸ್ ಇದಾವಲ್ಲ ಅವು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ಸ್ ಇತ್ತು ಅಂತ ಅಂತಂದ್ರೆ ನಾವು ಒನ್ಸ್ ಸಿಮೆಂಟ್ ಮಾಡಿದ್ಮೇಲೆ ಲೀಕೇಜ್ ಆಯ್ತು ಅಂತಂದ್ರೆ ನಾವು ಅದನ್ನ ಸರಿಪಡಿಸೋಕ್ಕಾಗಲ್ಲ. ಸೊ ಬಿಫೋರ್ ಸಿಮೆಂಟ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಫ್ಲೋ ಟೆಸ್ಟ್ ಮಾಡಬೇಕು. ಎಲೆಕ್ಟ್ರಿಕ್ ಫ್ಯೂಷನ್ ಒಂದ್ ಪೈಪ್ ಇಂದ ಇನ್ನೊಂದು ಪೈಪ್ಗೆ ಅದು ಎಲೆಕ್ಟ್ರಿಕ್ ಫ್ಯೂಷನ್ ಮಾಡ್ತಾರೆ. ಸೊ ಅದನ್ನ ಒನ್ಸ್ ಲೀಕೇಜ್ ಟೆಸ್ಟ್ ಆದ್ಮೇಲೆನೆ ನಾವು ಅದನ್ನ ಲೀಕೇಜ್ ಟೆಸ್ಟ್ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ನಾವು ಸಿಮೆಂಟ್ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದೇ ಎಷ್ಟು ದಿನ ಇದೆ ಅದಕ್ಕೆ ಅವಧಿ?
ಅದು ಅದು ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಒಂದು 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 ತ- ಒಂದು ಪೈಪ್ ಲೈನ್ ತೆಗೆದ ಮೇಲೆ ಅಲ್ಲಿ ಬಹಳಷ್ಟು ಜನರಿಗೆ ಮೂರು ಮೂರು ತಿಂಗಳಗಟ್ಟಲೆ ಬಿಟ್ಟರೆ ಸಾರ್ವಜನಿಕರಿಗೆ ತೊಂದರೆ ಆಗಲ್ವಾ?
ಓಕೆ, ಅದನ್ನೇ ಅವ್ರನ್ನ ಅವರೇ ಅವ್ರು ಡಿಸೈಡ್ ಮಾಡ್ತಾರೆ. ಅದು ಇನ್ನೊಂದು ಏನಂದ್ರೆ ಆ ಪೈಪ್ ನ ನೆಲಕ್ಕೆ ಸಿಂಕ್ ಹಾಕ್ಬೇಕಂತ, ಸಾಯಿಲ್ ಕಂಡೀಷನ್ ಮೇಲೆ ನೆಲಕ್ಕೆ ಸಿಂಕ್ ಹಾಕ್ಬೇಕು. ಯಾಕಂದ್ರೆ ಟೆಕ್ನಿಕಲ್ ಇದು ಪಾರ್ಟ್ ಅವ್ರಿಗೆ ಹೋಗ್ತಾ ಇರುತ್ತೆ.
ಅವ್ರು ಡಿಸೈಡ್ ಏನು ಇರಲಿಲ್ಲ ಮೇಡಮ್ರೆ. ಅಲ್ಲಿಂದ ಕೊಳಚೆ ನೀರಿಂದ, ಸೊಳ್ಳೆ ಕಾಟದಿಂದ ಅಲ್ಲೇ ಜನರಿಗೆ ತೊಂದರೆ ಆಗ್ತೈತಿ.
ಅಲ್ಲ, ಅದನ್ನು ನಾನು ಅದನ್ನು ಕೂಡ
ಅವ್ರು ಡಿಸೈಡ್ ಏನು ಬಿಡಂಗಿಲ್ಲ. ನೀವು ಪಂಚಾಯತಿ ಅಧಿಕಾರಿಗಳು, ನೀವು ಮತ್ತೆ ಹ್ಞೂ
ಖಂಡಿತ ನಾನು ಕೂಡ ಅವರಿಗೆ ಲೆಟರ್ ಮಾಡಿದ್ದೀನಿ ಕೂಡ. ಸೊ ಈ ರೀತಿ ಪಬ್ಲಿಕ್ ತೊಂದರೆ ಆಗ್ತದೆ, ಆದಷ್ಟು ಬೇಗ ಕಾಮಗಾರಿ ಮುಕ್ತಾಯ ಮಾಡ್ಕೊಳ್ಳಿ ಅಂತ ನಾನು ಕೂಡ ಅವರಿಗೆ ಲೆಟರ್ ಮೂಲಕ ಅವ್ರಿಗೂ ಕೂಡ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಮಾಡ್ಕೊಡ್ತೀವಿ ಅಂತ ಅವರು ಫೋನ್ ಮೂಲಕ ಹೇಳಿದ್ದಾರೆ. ನಾನು ಲೆಟರ್ ಕೂಡ ಮಾಡಿದ್ದೀನಿ. ಇವತ್ತು ಕೂಡ ಒಂದು ಲೆಟರ್ ಇನ್ನೂ ಇವತ್ತು ಕೂಡ ನಾನು ಕಾಲ್ ಮಾಡಿ ಕೂಡ ಅವ್ರಿಗೆ ಹೇಳಿದ್ದೀನಿ, ಮಾಡ್ಕೊಡ್ತೀವಿ ಅಂತಾನು ಹೇಳಿದ್ದಾರೆ. ಇವತ್ತು ಮಾತಾಡಿದ್ದೀನಿ, ಆದಷ್ಟು ಬೇಗ ಪೂರ್ಣ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದರೊಳಗೆ ಎಲ್ಲಾದ್ರೂ ಅನಾಹುತ ಆದವು ಅದಕ್ಕೆ ಯಾರು ಹೊಣೆ? ಏನು ಪಿ ಡಿ ಒ ಹೊಣೆಯನ, ಏನು ಇಂಜಿನಿಯರ್ ಹೊಣೆಯನ, ಇಲ್ಲ ಡಿಪಾರ್ಟ್ಮೆಂಟ್ನವ್ರ ಹೊಣೆಯನ?
ಅದೇ ನಾವೆಲ್ಲರೂ ಕೂಡ ಹೊಣೆ ಆಗ್ತೀವಿ. ಯಾಕಂದ್ರೆ ನಾವೆಲ್ಲರೂ ಮಾಡ್ತಾ ಇರೋದು ಸಾರ್ವಜನಿಕರ ಕೆಲಸಕ್ಕೋಸ್ಕರ.
ಹ್ಮ್
ಅನಾಹುತ ಆಗ್ಲಿಲ್ದಂಗೆ ನೋಡ್ಕೊಳೋದು ಜವಾಬ್ದಾರಿ ಕೂಡ ನಮ್ದು. ಖಂಡಿತ ಅದು ಯಾವ್ದು ಅನಾಹುತ ಆಗ್ಲಿಲ್ಲ ಒಳಗಡೆ ನಾವೆಲ್ಲ ಇದನ್ನ ಸರಿಪಡಿಸ್ತೀವಿ.
ತಾವು ಅನಾಹುತ ಆಗದಂಗೆ ನೋಡ್ಕೊಂತೀವಿ ಅಂತಂದು ಹೇಳಿದ್ರಿ.
ಎಲ್ಲರೂ
ಮುಂಜಾಗ್ರತಾ ಕ್ರಮ ಏನ್ ತಗೊಂದಿರಿ ಅಲ್ಲಿಗೆ ಅನಾಹುತ ಆಗದಂಗೆ?
ಅದನ್ನೇ ಹೇಳಿದ್ದೀನಲ್ಲ, ಆದಷ್ಟು ಬೇಗ ಕಾಮಗಾರಿಗಳು ಆದಷ್ಟು ಬೇಗ ಆ ಕಾಮಗಾರಿಗಳು ಮುಕ್ತಾಯಗೊಳ್ಳಬೇಕು.
ಅದು ಏನ್ ತಗೊಂದಿರಿ, ಕ್ರಮ ಏನ್ ತಗೊಂದಿರಿ ಈಗ? ಅಲ್ಲಿ ಸಾಕಷ್ಟು ಜನ ಬಿದ್ದಾರಂತ ನಮಗೆ ಮಾಹಿತಿ ಬಂದಿದೆ. ಸಾಕಷ್ಟು ಜನ ಕಾಲ್ ನೋವು ಮಾಡ್ಕೊಂಡಾರ. ಹುಡುಗರು ಪಾಪ ಸ್ಕೂಲ್ಗೆ ತೊಂದರೆ ಆಗಿದೆ, ವೃದ್ಧರಿಗೆ ತೊಂದರೆ ಆಗಿದೆ, ಟೂ ವೆಹಿಕಲ್ನಲ್ಲಿ ತೊಂದರೆ ಆಗಿದೆ. ಇಷ್ಟಕ್ಕನ್ನ ಸಮಸ್ಯೆಗಳ ಸುರಿಮಳೆ ಇದ್ರು ಕೂಡ ಮೂರು ತಪ್ಪಿದ್ರೆ ನಾಲ್ಕು ತಿಂಗಳವರೆಗೂ ತಾವು ಏನ್ ಮಾಡ್ತಿದ್ರಿ?
ಮೈಕ್.
ತಮ್ಮ ಡಿಪಾರ್ಟ್ಮೆಂಟ್ನವ್ರು ಏನ್ ಮಾಡ್ತಿದ್ರು? ಮತ್ತು ಆ ಡಿಪಾರ್ಟ್ ಜೆ ಜೆ ಎಂ ಡಿಪಾರ್ಟ್ಮೆಂಟ್ನವ್ರು ಏನ್ ಮಾಡ್ತಿದ್ದಾರೆ?
ಇದು ಮೂರ್ ತಿಂಗಳಿಂದ ನಾಲ್ಕು ತಿಂಗಳವರೆಗೂ ಕೂಡ ಈ ರೀತಿ ಅದು ಆಗಿಲ್ಲ ಹೇಳ್ತಾ ಇದ್ದೀನಿ. ಅದು ಯಾಕಂದ್ರೆ ಒಂದ್ ಆಕ್ಚುಲಿ ಇದು matter of one month back ಇಂದ ಅವರು ಇವನ್ ಇಲ್ಲಿ ಸರ್ ವಿಸಿಟ್ ಮಾಡಿದ್ರು, ಇಒ ಸರ್ ಅಲ್ಗೂ ವಿಸಿಟ್ ಮಾಡಿದಾಗ ಖುದ್ದಾಗಿ ಅವರು ಎ ಡಬ್ಲ್ಯೂ ಅವ್ರ ಹತ್ರ ಮಾತಾಡಿದ್ದಾರೆ. ಈ ಕಂಪ್ಲೇಂಟ್ ನಾನು ಕೂಡ ಇಒ ಸರ್ಗೆ ಗಮನಕ್ಕೆ ತಗೊಂಡ್ಬಂದಿದ್ದೀನಿ. ಅವರು ಖುದ್ದಾಗಿ ಎ ಡಬ್ಲ್ಯೂ ಅವ್ರು ಮಾತಾಡಿದ್ದಾರೆ. ಅವರು ಇಮಿಡಿಯೇಟ್ ಆಗಿ ವರ್ಕ್ ಮುಗಿಸ್ಕೊಡ್ತೀವಿ ಅಂತಾನು ಹೇಳಿದ್ದಾರೆ. ಇದು ವರ್ಕ್ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಫೈನಲಿ ಏನಂತಂದ್ರೆ ಅವರೇ ಡಬ್ಲ್ಯೂ ಎಸ್ ಅವ್ರು ಇಂಪ್ಲಿಮೆಂಟ್ ಮಾಡ್ಬೇಕಾಗುತ್ತೆ ವರ್ಕ್. ಅವರು ಪ್ರೊಸೀಜರ್ನ ಲ್ಯಾಪ್ಸ್ ಮಾಡೋ ಹಾಗಿಲ್ಲ. ಯಾಕಂತಂದ್ರೆ ಒಂದು ಸರಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ಮೇಲೆ, ಇದನ್ನ ಏನಾದ್ರು ಸಿಮೆಂಟ್ ಮಾಡಿದ್ಮೇಲೆ ಲೀಕೇಜ್ ಏನಾದ್ರು ಆಯ್ತು ಅಂತಂದ್ರೆ ಮತ್ತೆ ರಿಪೀಟ್ ಆಗಿ ವರ್ಕ್ ನ ತೆಗೆದು ಎಲ್ಲ ಮಾಡಕ್ಕಾಗೋದಿಲ್ಲ. ಸೊ ಪ್ರೊಸೀಜರ್ ಮಾಡ್ಕೊಂಡು ಪ್ರೊಸೀಜರ್ ವೈಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಅಲ್ರಿ ಮೇಡಮ್, ಪ್ರೊಸೀಜರ್ ಪ್ರಕಾರ ಆ ಪ್ರೊಸೀಜರ್ ಪ್ರಕಾರ ಮಾಡ್ತಿದಾರ.
ಬಟ್ ಅದನ್ನ ಏನ
ಆದರೆ ಅವರಿಗೆ ಲೀಕೇಜ್ ಆಕತ್ತನ್ನ ಒಂದು ಕಾನ್ಫಿಡೆಂಟ್ ಐತಂದ್ರೆ ಅಷ್ಟು ಮಟ್ಟಿಗೆ ಕೆಲಸ ಮಾಡ್ಯಾರ, ಅಷ್ಟು ವರ್ಷ ಕೆಲಸ ಮಾಡ್ಯಾರ ಅವರು.
ಅಂದ್ರೆ ಮ್ಯಾನುಫ್ಯಾಕ್ಚರ್ ಹೌದಲ್ಲ, ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಒಂದೊಂದ್ಸರಿ ಲೀಕೇಜ್ ಬಂದ್ರೆ ಬರುತ್ತಾವ ಅನ್ನೋ ಚಾನ್ಸಸ್ ಇರ್ತವೆ. ಸೊ ಅದನ್ನೆಲ್ಲ ಕನ್ಫರ್ಮೇಶನ್ ಮಾಡ್ಕೊಂಡೇ ಮಾಡ್ಬೇಕಂತ ಅವ್ರು ಹೇಳ್ತಿದ್ದಾರೆ.
ಅಂದ್ರೆ ಕಳಪೆ ಕಾಮಗಾರಿ ಪೈಪ್ ಉಪಯೋಗಿಸ್ಯಾರಂತ ಲೆಕ್ಕ.
ಜಿ ಐ ಪೈಪ್ಸ್ ಕಳಪೆ ಅಂತಲ್ಲ, ಬಟ್ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ಸ್ ಬಂದ್ರೆ ಅದನ್ನ ರಿಪೀಟ್ ರಿಟರ್ನ್ ಮಾಡೋ ಇರ್ತವೆ ಅಂತ ಅವ್ರು ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಬಟ್ ಟೆಕ್ನಿಕಲ್ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್
ಆ ರೀತಿ ಯಾವ್ದು ಏನಿದು ಕ್ವಾಲಿಟಿ ವರ್ಕ್ ಆಗದೆ, ಅಂದ್ರೆ ಲೈಕ್ ಲೋ ಕ್ವಾಲಿಟಿ ವರ್ಕ್ ತೋರಿಸ್ಬಾರ್ದು ಅನ್ನೋ ನಿಟ್ಟಲ್ಲಿ ಅವರು ಎಲ್ಲ ಕನ್ಫರ್ಮ್ ಮಾಡ್ಕೊಂಡ್ ಮಾಡ್ಬೇಕಂತ ಅವ್ರು ಇದ್ದಾರೆ. ಸೊ ಪ್ರೊಸೀಜರ್ ಲ್ಯಾಪ್ಸ್ ಆಗ್ಬಾರ್ದು ಅನ್ನೋದು ಅವ್ರ ಇಂಟೆನ್ಷನ್. ನಾವ್ ಏನಂತ ಇದೀವಿ ಅಂದ್ರೆ ಪಬ್ಲಿಕ್ ಇಂದ ಪ್ರೆಷರ್ ಇದೆ, ಸ್ವಲ್ಪ ಬೇಗ ಕಾಮಗಾರಿಗಳನ್ನ ಮುಕ್ತಾಯ ಮಾಡ್ಕೊಡಿ ಅಂತ ನಮ್ ನಮ್ ಪ್ರೆಷರ್ ಅವ್ರಿಗೆ.
ಮೇಡಮ್, ಉಚಿತವಾಗಿ ನನಗೆ ಗೊತ್ತಿದ್ದ ಮಟ್ಟಿಗೆ ಸಾರ್ವಜನಿಕ ಸಭೆ ಕರೆದು ಸಾರ್ವಜನಿಕ ಸಭೆಯಲ್ಲಿ ಅನುಮೋದನೆ ಆಗ್ಬೇಕಂತಂದೇಳಿ ಒಂದು, ಹೌದು, ಇದು ಗ್ರಾಮ ಸಭೆ ಆಗಿಲ್ಲ ಅಂತ ನಮಗೆ ಮಾಹಿತಿ ಇದೆ.
ಹ್ಮ್ ಹೌದು, ಗ್ರಾಮ ಸಭೆ ಆಗಿದೆ ಜೆ ಜೆ ಎಂ. ಇಲ್ಲ, ಗ್ರಾಮ ಸಭೆ ಆಗಿದೆ J J M J J M ಗ್ರಾಮ ಸಭೆ.
J J M ಇಂದ ಆಗಿಲ್ಲ, ಮೆಂಬರ್ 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 ಮೆಂಬರ್ನ ಕರೆದಿರೋದು ನಿಜ, ವಾರ್ಡ್ ಸಭೆ ಮಾಡಿರೋದು ನಿಜ, ಆಮ್ಯಾಕ ಮುಖಂಡರನ್ನ ತಾವು ಗಮನಕ್ಕೆ ತಂದಿರೋದು ನಿಜ.
ವಾಟ್ಸ್ ಗ್ರಾಮ ಸಭೆ
ಆದರೆ ಸಾರ್ವಜನಿಕರ ಸಭೆಯನ್ನು ಕರೆದಿಲ್ಲ, ಆಗಿಲ್ಲ ಅಂತ ನಮಗೊಂದು ಕಾಫಿ ಕೊಟ್ರಿ.
ಗ್ರಾಮ ಸಭೆ ಆಗಿದೆ ಆಗಿದೆ ರೆಸೊಲ್ಯೂಷನ್ ಇದೆ, ಖಂಡಿತ ಕೊಡ್ತೀನಿ.
ಒಂದು ಒಂದು ಇನ್ನೊಂದೇನೆಂದ್ರೆ ಇಷ್ಟೊಂದು ನಿರ್ಲಕ್ಷ್ಯೆಯಿಂದ, ಇಷ್ಟೊಂದು ಅಲಕ್ಷ್ಯೆಯಿಂದ,
ನಿರ್ಲಕ್ಷ್ಯ ಇಲ್ಲ, ನಿರ್ಲಕ್ಷ್ಯ ಅನ್ನೋದು ಇದು ಬರಂಗಿಲ್ಲ. ಇದು ಒಂದ್ ನಿಮಿಷ
ಅಂದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಬಿಡ್ಬೇಕಂತಂದೇಳಿ ಅದು ಪ್ರೊಸೀಜರ್ನ ತೋರಿಸ್ರಿ ಮೇಡಮ್.
ಅಲ್ಲ, ಮೂರ್ ತಿಂಗಳು ನಾನು ಒಂದ್ ನಿಮಿಷ ಹೇಳ್ತೀನಿ. ನಿರ್ಲಕ್ಷ್ಯ ಅನ್ನೋ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಒಂದು ಹೇಳ್ತೀನಿ, ನಿರ್ಲಕ್ಷ್ಯ ಅನ್ನೋದಕ್ಕಿಂತ ಇದೇನಂದ್ರೆ ಇದು ಜೆ ಜೆ ಎಂ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಮಾಡ್ತಾ ಇರೋದು ಉದ್ದೇಶ ಒಳ್ಳೇದು. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಅವರು ಕಾಮಗಾರಿ ಸ್ವಲ್ಪ ಪ್ರೊಸೀಜರ್ ಏನಿದೆ ಅಲ್ಲ ಅದು ಒಂದ್ ಸ್ವಲ್ಪ ನಿಧಾನ ಆಗ್ತಾ ಇದೆ. ಇಲ್ಲಿ ಸ್ಪೀಡ್ ಅಪ್ ಪ್ರೋಸೆಸ್ ಮಾಡ್ಬೇಕು ಅನ್ನೋದು ಬಿಟ್ರೆ ನಿರ್ಲಕ್ಷ್ಯ ಅನ್ನೋದು ಇಲ್ಲಿ ಪ್ರಶ್ನೆ ಬರಲ್ಲ.
ನಿಧ ನಿಧಾನ ಅಂದ್ರೆ ಎಷ್ಟು ದಿನ ಮೇಡಮ್?
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಈಗ ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೀನಿ, ಒಂದು
ಅಲ್ಲ, ತಾವು ಹೇಳ್ರಿ, ಈ ನಿಧಾನ ಅಂದ್ರೆ ಎಷ್ಟು ದಿನ?
ಸುಮಾರು ಒಂದು ಮೂರು ತಿಂಗಳು.
ಒಂದು ಒಂದು ಮೂರು ತಿಂಗಳನ, ಇಲ್ಲ ಎರಡು ತಿಂಗಳನ, ಇಲ್ಲ ಒಂದು ತಿಂಗಳನ, ಇಲ್ಲ ಒಂದ್ ದಿನನ, ಒಂದು ವಾರನ?
ಆ ಖಂಡಿತ ಆ ರೀತಿ ಇಲ್ಲ, ಖಂಡಿತ ಅದಿಲ್ಲ. ಅದೇ ಹೇಳ್ತೀನಲ್ಲ, ಪ್ರೊಸೀಜರ್ ಸ್ಪೀಡ್ ಅಪ್ ಆಗ್ಬೇಕು ಅನ್ನೋದು ಬಿಟ್ರೆ ನಿರ್ಲಕ್ಷ್ಯ ಪ್ರೊಸೀಜರ್.
ಹಾ, ಮತ್ತೆ ಅದ ಪ್ರೊಸೀಜರ್ ನಿಮ್ಮದು ಏನಿದೆ, ನೀವು ಪ್ರೊಸೀಜರ್ ನೋಡಿಲ್ಲ ಅಂಕಾರ. ಉಚಿತವಾಗಿ ನನಗೆ ಗೊತ್ತಿದ್ದ ಮಟ್ಟಿಗೆ ಸಾರ್ವಜನಿಕ ಸಭೆ ಕರೆದು ಸಾರ್ವಜನಿಕ ಸಭೆಯಲ್ಲಿ ಅನುಮೋದನೆ ಆಗ್ಬೇಕಂತಂದೇಳಿ ಒಂದು, ಹೌದು, ಇದು ಗ್ರಾಮ ಸಭೆ ಆಗಿಲ್ಲ ಅಂತ ನಮಗೆ ಮಾಹಿತಿ ಇದೆ.
ಹ್ಮ್ ಹೌದು, ಗ್ರಾಮ ಸಭೆ ಆಗಿದೆ ಜೆ ಜೆ ಎಂ. ಇಲ್ಲ, ಗ್ರಾಮ ಸಭೆ ಆಗಿದೆ J J M J J M ಗ್ರಾಮ ಸಭೆ.
J J M ಇಂದ ಆಗಿಲ್ಲ, ಮೆಂಬರ್ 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 ಮೆಂಬರ್ನ ಕರೆದಿರೋದು ನಿಜ, ವಾರ್ಡ್ ಸಭೆ ಮಾಡಿರೋದು ನಿಜ, ಆಮ್ಯಾಕ ಮುಖಂಡರನ್ನ ತಾವು ಗಮನಕ್ಕೆ ತಂದಿರೋದು ನಿಜ.
ವಾಟ್ಸ್ ಗ್ರಾಮ ಸಭೆ
ಆದರೆ ಸಾರ್ವಜನಿಕರ ಸಭೆಯನ್ನು ಕರೆದಿಲ್ಲ, ಆಗಿಲ್ಲ ಅಂತ.
ಗ್ರಾಮ ಸಭೆ ಆಗಿದೆ. ಆಗಿದೆ, ರೆಸೊಲ್ಯೂಷನ್ ಇದೆ.
ನಮಗೊಂದು ಕಾಫಿ ಕೊಟ್ರಿ.
ಖಂಡಿತ ಕೊಡ್ತೀನಿ.
ಒಂದು ಒಂದು ಇನ್ನೊಂದೇನೆಂದ್ರೆ, ಇಷ್ಟೊಂದು ನಿರ್ಲಕ್ಷ್ಯದಿಂದ, ಇಷ್ಟೊಂದು ಅಲಕ್ಷ್ಯದಿಂದ.
ನಿರ್ಲಕ್ಷ್ಯ ಇಲ್ಲ, ನಿರ್ಲಕ್ಷ್ಯ ಅನ್ನೋದು ಇದು ಬರಂಗಿಲ್ಲ. ಇದು ಒಂದ್ ನಿಮಿಷ.
ಅಂದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಬಿಡ್ಬೇಕಂತಂದು ಹೇಳೋದು ಪ್ರೊಸೀಜರ್ನ ತೋರಿಸ್ರಿ ಮೇಡಮ್.
ಅಲ್ಲ, ಮೂರ್ ತಿಂಗಳು ನಾನು ಒಂದ್ ನಿಮಿಷ ಹೇಳ್ತೀನಿ. ನಿರ್ಲಕ್ಷ್ಯ ಅನ್ನೋ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಒಂದು ಹೇಳ್ತೀನಿ, ನಿರ್ಲಕ್ಷ್ಯ ಅನ್ನೋದಕ್ಕಿಂತ ಇದೇನಂದ್ರೆ ಇದು ಜೆ ಜೆ ಎಂ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಂದು ಮಾಡ್ತಾ ಇರೋದು ಉದ್ದೇಶ ಒಳ್ಳೇದು. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಅವರು ಕಾಮದ ಸ್ವಲ್ಪ ಪ್ರೊಸೀಜರ್ ಏನಿದೆ ಅಲ್ಲ, ಅದು ಒಂದ್ ಸ್ವಲ್ಪ ನಿಧಾನ ಆಗ್ತಾ ಇದೆ. ಇಲ್ಲಿ ಸ್ಪೀಡ್ ಅಪ್ ಪ್ರೋಸೆಸ್ ಮಾಡ್ಬೇಕು ಅನ್ನೋದು ಬಿಟ್ರೆ ನಿರ್ಲಕ್ಷ್ಯ ಅನ್ನೋದು ಇಲ್ಲಿ ಪ್ರಶ್ನೆ ಬರಲ್ಲ.
ನಿಧ ನಿಧಾನ ಅಂದ್ರೆ ಎಷ್ಟು ದಿನ ಮೇಡಮ್?
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಅವರು ಈಗ ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೀನಿ, ಒಂದು
ಅಲ್ಲ, ತಾವು ಹೇಳ್ರಿ, ಈ ನಿಧಾನ ಅಂದ್ರೆ ಎಷ್ಟು ದಿನ?
ಸುಮಾರು ಒಂದು ಮೂರು ತಿಂಗಳು.
ಒಂದು ಒಂದು ಮೂರು ತಿಂಗಳನ, ಇಲ್ಲ ಎರಡು ತಿಂಗಳನ, ಇಲ್ಲ ಒಂದು ತಿಂಗಳನ, ಇಲ್ಲ ಒಂದು ದಿನನ, ಒಂದು ವಾರನ?
ಆ ಥರ ಖಂಡಿತ ಆ ರೀತಿ ಇಲ್ಲ, ಖಂಡಿತ ಅದಿಲ್ಲ. ಅದೇ ಹೇಳ್ತೀನಲ್ಲ, ಪ್ರೊಸೀಜರ್ ಸ್ಪೀಡ್ ಅಪ್ ಆಗ್ಬೇಕು ಅನ್ನೋದು ಬಿಟ್ರೆ ನಿರ್ಲಕ್ಷ್ಯ ಅನ್ನೋ ಪ್ರೊಸೀಜರ್.
ಮತ್ತೆ ಅದ ಪ್ರೊಸೀಜರ್ ನಿಮ್ಮದು ಏನಿದೆ, ನೀವು ಪ್ರೊಸೀಜರ್ ನೋಡಿಲ್ಲ ಅಂಕಾರ.